ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದೀರಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಅದೇ ರೀತಿ ಈ ಒಂದು ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡ್ತಾ ಬನ್ನಿ ಸ್ನೇಹಿತರೆ. So P U college notification ಬಗ್ಗೆ ಸುಮಾರು ವಿಡಿಯೋಗಳು ಹರಿದಾಡ್ತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಸುಮಾರು ಜನ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಸೊ ಜಿ ಕೆ ಪೇಪರ್ ಅಂತಕ್ಕಂಥದ್ದು ಸೊ ಈ ಒಂದು ಪಿ ಯು ಲೆಕ್ಚರ್ ನೇಮಕಾತಿಗೆ ಇರ್ತದೆ ಅಂಥೇಳಿ ಸೊ ಹೇಳ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ನೀವು ಕೂಡ ಗಮನಿಸಿರ್ತೀರಿ. ಸೊ ಲಾಸ್ಟ್ ಒಂದು ಪಿ ಯು ರಿಕ್ರೂಟ್ಮೆಂಟ್ ಪ್ರೊಸೆಸನ್ನು ನಾವು ನೋಡ್ತಾ ಬಂದಾಗ ಅಥವಾ ಅದರ ಎಕ್ಸಾಮ್ ಪ್ಯಾಟರ್ನನ್ನು ನೋಡ್ತಾ ಬಂದಾಗ ಸುಮಾರು ಮೂರು ಪತ್ರಿಕೆಗಳಿರ್ತಾವೆ ಸ್ನೇಹಿತರೆ. ಸೊ ನಿಮಗಿದು ಗೊತ್ತಿರಲಿ. ಇಲ್ಲಿ ನೋಡಿರಿ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಸೊ ಲಾಸ್ಟ್ ಒಂದು ಟೈಮ್ ಟೇಬಲ್ ಬಿಟ್ಟಿದ್ರು ಯಾವುದಕ್ಕೆ, ಎಕ್ಸಾಮನ್ನು ನಡೆಸೋದಕ್ಕೆ ಸ್ನೇಹಿತರೆ. ಸೊ ಇದು ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಿರ್ತಕ್ಕಂಥದ್ದು. ಸೊ ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿದೆ, ಎರಡು ಸಾವಿರದ ಹದಿನೇಳರು ಆಲ್ಮೋಸ್ಟ್ ಒಂದು ಎರಡು ಸಾವಿರದ ಹದಿನಾರರಲ್ಲಿ ನೋಟಿಫಿಕೇಷನ್ ಅಂತಕ್ಕಂಥದ್ದು ಆಗಿತ್ತು ಲಾಸ್ಟು. ಸೊ ಆವಾಗ ಅವ್ರು ಇಲ್ಲಿ ಕೊಟ್ಟಿದ್ದಾರೆ. ಸೊ ಸ್ಪೆಸಿಫಿಕ್ ಪೇಪರ್ ಒನ್, ಅದೇ ರೀತಿ ಸ್ಪೆಸಿಫಿಕ್ ಪೇಪರ್ ಟೂ ಅಂತಕ್ಕಂಥದ್ದು. ಎರಡು ಪೇಪರ್ ಏನಿರ್ತವೆ ಅಂತಂದರೆ ನಿಮ್ಮ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಥವು ಇರ್ತವೆ. ಸೊ ಇನ್ನೊಂದು ಯಾವುದು ಪೇಪರ್ ಅಂತಂದರೆ ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್ ಅಂತಕ್ಕಂಥದ್ದು. ಇದು ಕಂಪಲ್ಸರಿ ಫಾರ್ ಆಲ್ ಕ್ಯಾಂಡಿಡೇಟ್ಸ್, ಓಕೆನಾ? ಸೊ ಎರಡು ಪೇಪರು ನಿಮ್ಮ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಇರ್ತದೆ. ಒಂದೇನಿರ್ತದೆ ಅಂದರೆ ಕಂಪಲ್ಸರಿ ಕನ್ನಡ ಟೆಸ್ಟನ್ನು ನೀವು ಬರೀಲೇಬೇಕು, ಓಕೆನಾ? ಸೊ ಮೂರು ಪತ್ರಿಕೆಗಳು ಇರ್ತವೆ. ಸೊ ಈ ಬಾರಿ ಏನು ಚೇಂಜಸ್ ಮಾಡ್ತಾರೋ ಗೊತ್ತಿಲ್ಲ. ಯಾಕಂತಂದರೆ ಸೊ ಅಂಥ ಯಾವುದೇ ರೀತಿಯ ಪಠ್ಯಕ್ರಮದ ಬಗ್ಗೆ ಆಗಿರ್ಬೋದು ಅಥವಾ ಯಾವ ಡೇಟಿಗೆ ಅನೌನ್ಸ್ ಮಾಡ್ತಾರೆ ಅಂತಕ್ಕಂಥದ್ದಾಗಿರ್ಬೋದು, ಇದು ಯಾವುದ್ರ ಬಗ್ಗೆನೂ ಕೂಡ ಇಲಾಖೆಯಿಂದನೂ ಬಂದಿಲ್ಲ. ಸೊ ಎಲ್ಲರೂ ಕೂಡ ನಾವು ಮಾತನಾಡ್ತಕ್ಕಂಥದ್ದು ಅಷ್ಟೇ ಇವಾಗ, ಹೌದಾ? ಸೊ ಹಾಗಾಗಿ ನಿಮ್ಮ ತಲೆಯಲ್ಲಿರಲಿ, ಸ್ಪೆಸಿಫಿಕ್ ಪೇಪರ್ ಆಗಿ ಈ ನಿಮ್ಮ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಎರಡು ಇರ್ತವೆ. ಒಂದು ಏನಿರ್ತದೆ ಅಂತಂದರೆ ಕಂಪಲ್ಸರಿ ಕನ್ನಡ ಇರ್ತದೆ. ಇದು ಎಲ್ಲ ಸಬ್ಜೆಕ್ಟ್ದವರು ಕೂಡ ಬರೀಲೇಬೇಕು, ಓಕೆನಾ? ಸೊ ಹಾಗಾಗಿ ಗೊತ್ತಿರಲಿ ಸ್ನೇಹಿತರೆ, ನಿಮ್ಮ ಸ್ಪೆಸಿಫಿಕ್ ಪೇಪರ್ಗೆ ನೀವು ಜಾಸ್ತಿ ಟೈಮನ್ನು ಇವಾಗ ಕೊಡ್ತಾ ಹೋಗಿ. ಸೊ ಹಂಗೇನಾದರೂ ಅಪ್ಡೇಟ್ಸ್ಗಳು ಬಂದರೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಅದೇ ರೀತಿಯಾಗಿ ಸೊ ನಿಮಗೆ ನಾವು ಯೂಟ್ಯೂಬಲ್ಲಿ ಮಾಹಿತಿಯನ್ನು ಕೊಡ್ತಾ ಬರ್ತೀವಿ, ಓಕೆನಾ ಸ್ನೇಹಿತರೆ? ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.